ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಸೋಮವಾರ ಸಾಯಂಕಾಲದಿಂದ ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆ ನಾಳೆ ಮಂಗಳವಾರ ನಮ್ಮ ಮೋಕ್ಷಿತ್ birthday ಕೂಡ ಇದೆ. ಹಾಗೆ ಈ ವಿಡಿಯೋದಲ್ಲಿ ಇನ್ನೊಂದು ಸರ್ಪ್ರೈಸ್ ಏನಪ್ಪ ಅಂತಂದರೆ, ಇಷ್ಟು ದಿನ ನಾನು ವಿಡಿಯೋ ಮಾಡಬೇಕಾದ್ರೆ ಫೇಸ್ ರಿವೀಲ್ ಮಾಡ್ದೇನೆ, ಅಂದರೆ ಮುಖ ತೋರಿಸ್ದಂತೆ ವಿಡಿಯೋ ಮಾಡ್ತಾಯಿದ್ದೆ. ಏನಕ್ಕಪ್ಪ ಅಂತಂದರೆ ಎಲ್ಲರಿಗೂ ಅಷ್ಟೇ, ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಅಥವಾ ಅದ್ರ ಬಗ್ಗೆ ಗೊತ್ತಿರಬೇಕು, ಇಲ್ಲ ನಾವು ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರಬೇಕು. ಹಾಗೆ ಏನೇ ಕೆಲಸಕ್ಕೆ ನಾವು ಕೈ ಹಾಕಿದ್ರೂ ಕೂಡ ಸ್ವಲ್ಪ ನಮಗೆ ನರ್ವಸ್ ಆಗ್ತಾ ಇರುತ್ತೆ, ಅಂದರೆ ಭಯ ಇರುತ್ತೆ, ಏನಾಗ್ಬಿಡುತ್ತೋ ಏನೋ ಅಂತ. ಹಾಗೆ ನನಗೂ ಕೂಡ ಸ್ವಲ್ಪ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇತ್ತು ಇಷ್ಟು ದಿನ. ಆದರೆ ಇನ್ನು ಮುಂದೆ ಆ ಥರ ಆಗೋದಿಲ್ಲ. ನೀವೆಲ್ಲರೂ ಕೂಡ ನನ್ನ ವಿಡಿಯೋಗಳ ಜೊತೆ ನನ್ನನ್ನು ಕೂಡ ನೋಡ್ಬೋದು. ಆಲ್ಮೋಸ್ಟು ನನ್ನ ಕಾಂಟ್ಯಾಕ್ಟಲ್ಲಿರೋರಿಗೆ, ಅಂದರೆ ನನ್ನ ಸಂಬಂಧಿಕರುಗಳಿಗಾಗಿರ್ಬೋದು, ನಾನು ಯಾರು ಏನು ಅಂತ ಚೆನ್ನಾಗೇ ಗೊತ್ತೇ ಇರುತ್ತೆ. ಆದರೆ ಮಿಕ್ಕಿದವ್ರಿಗೆ ನಾನು ಯಾರು ಏನು ಅಂತ ಗೊತ್ತಿರೋದಿಲ್ಲ. ಆ ಕಾರಣಕ್ಕೆ ಈ ವಿಡಿಯೋದಲ್ಲೇ ನಾನು ಕೊನೆಯದಾಗಿ ಫೇಸ್ ರಿವೀಲ್ನ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಸಹ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ನನಗೆ ಮುಂದೆ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಾಳೆ ಮಂಗಳವಾರ, ಅದಕ್ಕೋಸ್ಕರನೇ ನಾವು ನೈಟೇನೆ ಸ್ವಲ್ಪ ಮೋಕ್ಷಿಗೆ ಬಟ್ಟೆಗಳೆಲ್ಲ ತೊಗೊಬಂದಿದ್ವಿ. ಅದನ್ನು ಸೈಜ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನಾನು ಕೂಡ ಚೆಕ್ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಅವ್ರ ಫ್ರೆಂಡ್ಸ್ಗೆಲ್ಲ ಏನೋ ಚಾಕ್ಲೇಟ್ ಕೊಡಬೇಕು ಅಂತ ಹೇಳಿದ್ದ, ಅದಕ್ಕೆ ಚಾಕ್ಲೇಟು ಕೂಡ ತೊಗೊಂಡು ಬಂದು, ಹಾಗೆ ಇನ್ನು ಕ್ಲಾಸಲ್ಲಿ ಯಾರದೇ birthday ಆದ್ರೂ ಇವನಿಗೂ ಕೂಡ ಗಿಫ್ಟ್ ಕೊಡ್ತಾಯಿದ್ರು. ಅದಕ್ಕೋಸ್ಕರ ಈ ಸಲ ಸ್ವಲ್ಪ ಏನಾದರೂ ಅವ್ರ ಫ್ರೆಂಡ್ಗಳಿಗೆ ಗಿಫ್ಟ್ ಕೊಡೋಣ ಅಂತೇಳಿ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅದನ್ನು ನಾವು ತಂದು ಕೊಟ್ಟಿದ್ದೀವಿ. ಆ ಮಕ್ಕಳು ಮುಖದಲ್ಲಿ ಆಗ ನಗು ನೋಡೋದೇ ಒಂಥರ ಖುಷಿ. ಅದು ಹತ್ತು ರೂಪಾಯಿಂದಲ್ಲ ಒಂದು ರೂಪಾಯಿಂದ ಕೊಟ್ರು ಅವ್ರ ಮುಖದಲ್ಲಿ ನಗು ಹಾಗೇ ಇರುತ್ತೆ. ಇವತ್ತಿನ ಕಾಲದಲ್ಲಿ ಬೇರೆಯವರಿಂದ ನಾವೇನಾದರೂ ಹೆಲ್ಪ್ ತಗೋತೀವಿ ಅಂತ ಆದರೆ, ಅಥವಾ ನಮಗೆ ಅವರು ಏನಾದರೂ ಸಹಾಯ ಮಾಡ್ತಾರೆ ಅನ್ನೋದಾದರೆ, ಅದ್ರ ಬದಲಾಗಿ ನಾವು ಕೂಡ ನಮ್ಮ ಕೈಲಾಗಿದ್ದನ್ನ ಮಾಡಲೇಬೇಕು. ಇಲ್ಲ ಅಂತಂದರೆ ಅದು ಚೆನ್ನಾಗಿರೋದಿಲ್ಲ ನೋಡೋದಕ್ಕೆ. ಇನ್ನು ಇವತ್ತು ಮಂಗಳವಾರ ಬೆಳಗ್ಗೆನೇ ನಾನು ಸ್ವಲ್ಪ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡಿಟ್ಟು ಇಲ್ಲಿ ಹುಡುಗ್ರನ್ನ ಎಬ್ಸೋದಕ್ಕೆ ಬಂದಿದ್ದೆ. ಎಷ್ಟೇ ಎಬ್ಸಿದ್ರೂ ಹೇಳ್ತಾ ಇರಲಿಲ್ಲ, ಏಕೆಂದರೆ ನೈಟ್ ಮಲ್ಗೋದು ತುಂಬ ಲೇಟ್ ಆಗಿಬಿಡುತ್ತೆ. ಎದ್ದೇಳ್ರು ಅಂದ್ರೂ ಹೇಳ್ತಾನೆ ಇರಲಿಲ್ಲ.
ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಮೋಕ್ಷಿ ಬರ್ಡೇನ ಮನೇಲೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಈ ಸಲನೂ. ಆದರೆ ಏನೋ ಸ್ವಲ್ಪ ಕೊನೆಯದಾಗೆ ಪ್ಲ್ಯಾನ್ ಚೇಂಜ್ ಆಯಿತು. ಇಲ್ಲೇ ನಮ್ಮ ಮನೆ ಹತ್ತಿರ ಇರುವಂಥ ಜಸ್ಟ್ ಬೇಕಲ್ಲೇ ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಅಷ್ಟರಲ್ಲಿ ಇವರು ಸ್ಕೂಲ್ಗೆ ಹೋಗಿದ್ದು ಬಂದುಬಿಟ್ರೆ ಸಾಯಂಕಾಲ ಆರಾಮಾಗೆ ಆರಾಮಾಗಿ ಹೋಗಿದ್ದು ಕೇಕೆಲ್ಲ ಕಟ್ ಮಾಡಿಸ್ಕೊಂಡು ಬರ್ಬೋದು. ಬರ್ತಡೇ ಏನು ಗ್ರ್ಯಾಂಡ್ ಇಲ್ಲ, ಸಿಂಪಲ್ಲಾಗೇ ಹೋಗಿ ಕೇಕ್ ಕಟ್ ಮಾಡಿಸಿ ಬರ್ತೀವಿ ನಾವು ನಾಲ್ಕು ಜನ ಅಷ್ಟೇ. ಹಾಗೆ ನನ್ನ ತಮ್ಮನೂ ಕೂಡ ಬಾ ಅಂತ ಕರೆದಿದ್ದೆ, ಆದರೆ ಅವನು ಕೊನೆಯದಾಗಿ ಏನೋ ಸ್ವಲ್ಪ ಕೆಲಸ ಇದೆ ಅಂತೇಳಿ ಬರೋಕ್ಕಾಗಲಿಲ್ಲ.
Happy birthday.
ಇನ್ನು ಅವರು ಕೂಡ ರೆಡಿಯಾಗಿ ಟಿಫನ್ ಎಲ್ಲ ಮುಗಿಸಿ ಸ್ಕೂಲಿಗೆ ಹೊರಟರು. ನಾನು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಂತರ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಸ್ವಲ್ಪ ರೈಸ್ಗೆ ಇಟ್ಟಿದ್ದೆ ಕುಕ್ಕರ್ಗೆ. ಚೆನ್ನಾಗೆ ಅದು ಕರೆಕ್ಟಾಗಿ ನೀರೆಲ್ಲ ಹಾಕ್ಬಿಟ್ಟೆ ಇಟ್ಟಿದ್ದೆ. ನೋಡಿ ಹೆಂಗಾಗಿದೆ ಅಂತ. ಫುಲ್ಲು ಅದು ಸೀದೋಗ್ಬಿಟ್ಟೈತೆ. ನನ್ನ ಪುಣ್ಯಕ್ಕೆ ಅದು ಬಸ್ಟಾಗಿಲ್ಲ, ಅಂದರೆ ಅದು ವಿಷಲು ಕೂಡ ಬಂದಿಲ್ಲ. ಇಟ್ಬಿಟ್ಟು ನನ್ನ ಪಾಡಿಗೆ ನಾನು ಮರ್ತುಬಿಟ್ಟಿದ್ದೀನಿ ಸ್ವಲ್ಪ. ಅದು ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ. ಮನೆಯೆಲ್ಲ ಫುಲ್ಲು ಹೊಗೆ ಸುತ್ಕೊಂಡ್ಬಿಟ್ಟು ಫುಲ್ಲು ಕುಕ್ಕರೇ ಫುಲ್ಲು ಎಲ್ಲ ಕೆಳಗಡೆ ತಳ ಹತ್ಕೊಂಡ್ಬಿಟ್ಟಿತ್ತು. ಯಾವತ್ತೂ ಈ ರೀತಿ ಆಗಿರಲಿಲ್ಲ, ಇದೇ ಫಸ್ಟು ಟೈಮ್ ಈ ರೀತಿ ಆಗಿರೋದು. ಒಂಥರ ಇದೆ, ಒಂಥರ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಆದಷ್ಟು ಈ ಥರ ಗ್ಯಾಸಲ್ಲಿ ಅಡುಗೆ ಮಾಡಬೇಕಾದ್ರೆ ಈ ಥರ ಅಡುಗೆ ಮನೆಯಲ್ಲೇ ಇದ್ದು ನೋಡ್ಕೋತಾ ಇರಬೇಕು. ಸ್ವಲ್ಪ ನಾವು ಆ ಕಡೆ ಈ ಕಡೆ ಹೋದರೂ ಮರ್ತುಬಿಟ್ರೆ ತುಂಬಾ ಅದರಿಂದ ಕಷ್ಟಪಡಬೇಕಾಗುತ್ತೆ. ಮತ್ತು ಆ ರೀತಿ ಕುಕ್ಕರ್ಗಳನ್ನ ಇಟ್ಟಾಗ ಅದು ವಿಸಲ್ ಏನಿರುತ್ತೆ ಅದನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ತಾ ಹಾಕಬೇಕು. ಹಾಗೆ ರಬ್ಬರ್ನು ಕೂಡ ಅಲ್ಲಲ್ಲೇ ನೀರಲ್ಲಿ ಚೆನ್ನಾಗಿ ನೆನೆಸಿ ತೊಳೆದು ಅಲ್ಲಲ್ಲೇ ಸೆಟ್ ಮಾಡಿ ಕ್ಲೀನಾಗಿ ಹಾಕೋತಾ ಇರಬೇಕು ಪ್ರತಿ ಸಲಿನೂ. ಆ ರೀತಿ ಮಾಡೋದ್ರಿಂದ ಆದಷ್ಟು ಈ ರೀತಿ ಆಗೋದನ್ನ ತಪ್ಪಿಸ್ಬೋದು. ಇನ್ನು ಹುಡುಗರು ಕೂಡ ಸ್ಕೂಲಿಂದ ಬಂದಿದ್ದರು. ಅವ್ರದ್ದು ಹೋಮ್ವರ್ಕ್ ಏನಿರುತ್ತೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಅಡುಗೆನೂ ಕೂಡ ಎಲ್ಲ ಮಾಡಿಟ್ಟು ಸ್ವಲ್ಪ ಲೇಟ್ ಆದ್ರೂ ಆರಾಮಾಗಿ ಹೋಗ್ಬೋದಲ್ಲ ಅಂತೇಳಿ ಹೊರಟು ಬಂದಿದ್ದೀವಿ. ಇದು ಜಸ್ಟ್ ಬೇಕು ನಮ್ಮ ಮನೆಗೆ ಏನು ದೂರ ಏನಿಲ್ಲ, ಒಂದು ಹತ್ತು ನಿಮಿಷ ಇಂದ ಬಂದ್ಬಿಡ್ಬೋದು ಆರಾಮ್ಸೆ. ಇದು ಬಂದು ಫೋರ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಇದು ಪ್ರೈಸು. ಒಂದು ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ತನಕನೂ ಇರುತ್ತೆ. ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ಹಾಗೆ ನಾನು ಕೂಡ ಸ್ವಲ್ಪ ಫುಲ್ ಎಲ್ಲ ಒಳಗಡೆ ಎಲ್ಲ ವೀಡಿಯೋನ ಮಾಡ್ಕೊತಾ ಇದ್ದೆ. ಜೊತೆಗೆ ನನ್ನ ಮಗನ ಬರ್ಡೇ ಕೇಕ್ ಕಟ್ಟಿಂಗ್ದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ ನೀವು ಕೂಡ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಈ ರೀತಿ ಬರ್ತ್ಡೇ ಪಾರ್ಟಿಗೆ ಸೆಲೆಬ್ರೇಷನ್ಗೆ ಅಂತ ಹೋದಾಗ ಜೊತೇಲಿ ಯಾರಾದರೂ ಇರಲೇಬೇಕು, ಒಬ್ಬರು ಇಬ್ಬರು. ಏಕೆಂದರೆ ವೀಡಿಯೋಸ್ಗಳು ಫೋಟೋಸ್ಗಳು ಮಾಡ್ಕೊಳ್ಳೋದಕ್ಕೆ ಬೇಕೇ ಬೇಕಾಗುತ್ತೆ. ನಮ್ಮ ಜೊತೆ ಸದ್ಯಕ್ಕೆ ಯಾರೂ ಇಲ್ಲದೇ ಇರೋದ್ರಿಂದ ನಾವೇ ವೀಡಿಯೋಗಳನ್ನ ಆದಷ್ಟು ಮಾಡ್ಕೊಂಡ್ವಿ.
ಇನ್ನು ಅಲ್ಲಿಂದ ಬಂದಮೇಲೆ ಹೋಗೋ ಮುಂಚೆನೇ ನಾನು ಚಿಕನ್ ಮಾಡಿಬಿಟ್ಟು ಸಾಂಬಾರೇ ಬೇಗ ಆಗುತ್ತೆ ಅಂತೇಳಿ ಸಾಂಬಾರನ್ನೇ ಮಾಡಿಟ್ಬಿಟ್ಟು ಹೋಗಿದ್ದೆ. ಹಾಗೆ ಬಂದಮೇಲೆ ಹುಡುಗರಿಗೂ ಕೂಡ ಊಟನ ಹಾಕೊಡ್ತಾಯಿದ್ದೀನಿ, ಹಾಗೆ ನಾನು ಕೂಡ ಊಟನ ಮಾಡ್ತಾಯಿದ್ದೆ. ಅಲ್ಲೇ ನಾವು ಜಾಸ್ತಿ ಹೊತ್ತೇನಿರಲಿಲ್ಲ, ಒಂದು ಅರ್ಧ ಗಂಟೆಯಿಂದ ಒಂದು ಮುಕ್ಕಾಲು ಗಂಟೆ ಅಷ್ಟೇ ಇದ್ದಿದ್ದು. ಅಷ್ಟರಲ್ಲೆಲ್ಲ ಕೇಕೆಲ್ಲ ಕಟ್ ಮಾಡಿ ನಾವು ಮನೆಗೇ ವಾಪಸ್ ಬಂದ್ವಿ. ಮೋಕ್ಷಿ ಅಂತೂ ತುಂಬಾ ಖುಷಿಯಾಗಿದ್ದ ಅವನ birthday ದಿನ ಇವತ್ತು.
ತಿರುಗಿ ಈ ಕಡೆ. ಊಟ ಬಾ.
ಮತ್ತು ಇವತ್ತು ಕೂಡ ನಾನು ವೀಡಿಯೋನ ಕಂಟಿನ್ಯೂ ಮಾಡಿದೆ. ಬೆಳಿಗ್ಗೆ ವೀಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ ನಿನ್ನೆ ನೈಟು ನನಗೆ. ಇಲ್ಲಿ ಬೆಳಗ್ಗೆನೇ ಸ್ವಲ್ಪ ನವೀನಿಗೆ ಅಂತೇಳಿ ರಾಗಿ ಅಂಬ್ಲಿನ ಮಾಡ್ತಾಯಿದ್ದೀನಿ. ರಾಗಿ ಅಂಬ್ಲಿ ಎಷ್ಟು ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸಾಮಾನ್ಯವಾಗಿ ಮುದ್ದೆ ತಿನ್ನೋದ್ರಿಂದನೂ ಬಾಡಿ ಕೂಲಾಗಿ ಅಂದರೆ ತಂಪಾಗಿರುತ್ತೆ. ಹಾಗೆ ಈ ರೀತಿ ಡೈಲಿ ಒಂದೊಂದು ಲೋಟ ರಾಗಿ ಅಂಬ್ಲಿ ಕುಡಿದ್ರೂ ಬೇಗ ಹಶ್ವಾಗೋದಿಲ್ಲ, ದೇಹಕ್ಕೂ ಕೂಡ ತಂಪು, ಆರೋಗ್ಯಕ್ಕೂ ಒಳ್ಳೆಯದು ಇದು.
ನವೀನಂಗೆ ಈ ರೀತಿ ಸಾಮಾನ್ಯವಾಗಿ ಬೆಳಗ್ಗೆ ಟೈಮ್ ನಾನು ಮಾಡಿಕೊಡ್ತಿದ್ದೆ, ಆದರೆ ಈ ನಡುವೆ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೆ ರಾಗಿ ಅಂಬ್ಲಿ ಮಾಡಿಕೊಡೋದನ್ನ. ಈಗ ಮತ್ತೆ ಶುರು ಮಾಡಿದ್ದೀನಿ ಈ ರೀತಿ ನಾನು. ಈ ರೀತಿ ರಾಗಿ ಅಂಬ್ಲಿ ಮಾಡಿಬಿಟ್ಟು ಕೊನೆಯದಾಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಕೂಡ ಕುಡಿತೀವಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸೇರಿಸ್ಕೊಂಡು. ಹಾಗೂ ಚೆನ್ನಾಗಿರುತ್ತೆ ಮೊಸರು ಎಲ್ಲ ಸೇರಿಸ್ಕೊಂಡು ಕುಡಿಯೋದ್ರಿಂದನೂ. ಆದರೆ ನವೀನಂಗೆ ಆ ರೀತಿ ಇಷ್ಟ ಆಗೋದಿಲ್ಲ ಅಂತೇಳಿ ಬರೀ ಮೊಸರನ್ನಷ್ಟೇ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಮತ್ತು ನನಗೂ ಕೂಡ ಸ್ವಲ್ಪ ಬಾಳೆಹಣ್ಣಿತ್ತು ಮನೇಲಿ, ಹಂಗೆ ಇಟ್ಬಿಟ್ರೆ ಬೇಗ ಬಾಳೆಹಣ್ಣು ಒಣಗೋಗ್ಬಿಡುತ್ತೆ, ತಿನ್ನೋದಕ್ಕಾಗೋದಿಲ್ಲ ಅಂಥೇಳಿ ನಾನು ಕೂಡ ಬಾಳೆಹಣ್ಣಿಂದ ಒಂದು ಮಿಲ್ಕ್ ಶೇಕ್ನ ಮಾಡ್ಕೊತಾ ಇದ್ದೀನಿ ಬೆಳಿಗ್ಗೆನೆ. ಈ ಮಿಲ್ಕ್ ಶೇಕ್ಗೆ, ಬನಾನಾ ಮಿಲ್ಕ್ ಶೇಕ್ಗೆ ನಾನು ಬಾಳೆಹಣ್ಣ ಕ ಒಂದೇ ಬಾಳೆಹಣ್ಣು ತೊಗೊಂಡಿರೋದು, ಒಂದು ಬಾಳೆಹಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ಪುಡಿನ ಸೇರಿಸ್ತಾ ಇದ್ದೀನಿ. ನಂತರ ಒಂದು ಎರಡು ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ಬಾಳೆಹಣ್ಣಲ್ಲೇ ಸಾಮಾನ್ಯವಾಗಿ ಸಿಹಿ ಅಂಶ ಇರುತ್ತೆ, ಹಂಗಾಗಿ ಸ್ವಲ್ಪ ಹಾಕ್ಕೊಂಡ್ರೂ ಬೆಲ್ಲನ ಸಾಕಾಗತ್ತೆ. ಕೊನೆಯದಾಗಿ ಇದನ್ನೆಲ್ಲ ಒಂದು ಸ್ವಲ್ಪ ಗಟ್ಟಿ ಹಾಲು ತೊಗೊಂಡಿದ್ದೀನಿ, ಕಾಯಿಸಿ ಆರಿಸಿ ಇಟ್ಕೊಂಡಿರುವಂಥ ಹಾಲನ್ನು ಇದರೊಳಗಡೆ ಸೇರಿಸಿ ನುಣ್ಣಗೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ಬನಾನಾ ಮಿಲ್ಕ್ ಶೇಕ್ನ ಒಂದು ಲೋಟಕ್ಕೆ ಸರ್ವ್ ಮಾಡಿಕೊಂಡು ನಂತರ ಮೇಲ್ಗಡೆಯಿಂದ ಸ್ವಲ್ಪ ಡೆಕೋರೇಷನ್ಗೆ ಅಂತೇಳಿ ಬಾದಾಮಿ ಪೀಸ್ಗಳನ್ನ ಹಾಕೋತಾ ಇದ್ದೀನಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.